ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಗಮನಿಸಿದ್ದೀರೋ ಇಲ್ಲವೋ ಗೊತ್ತಿಲ್ಲ, ಕಳೆದ ಎರಡು ತಿಂಗಳಿಂದ ಮಮತಾ ಬೇಗಂ ಅವರ ಸುದ್ದಿಯೇ ಇಲ್ಲ. ಬೆಳಿಗ್ಗೆ ಇದ್ದರೆ ಒಂದಿಲ್ಲ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಂಥ, NarendraModi ಅಮಿತ್ ಶಾ ಮೇಲೆ ವಿಷ ಕಾರ್ತಾ ಇದ್ದಂಥ ಈ ಮಮತಾ ಬೇಗಂ ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗಿದ್ದು ಹೇಗೆ? ಕೇವಲ ಅಷ್ಟೇ ಅಲ್ಲ, ಅದಾದ ಮೇಲೆ ಈಗ ನಡೆದಂಥ ಸಂಸತ್ ಅಧಿವೇಶನವನ್ನು ತೆಗೆದುಕೊಳ್ಳಿ. ಸಂಸತ್ ಅಧಿವೇಶನದಲ್ಲಿ ಕಾಂಗ್ರೆಸ್ನಿಂದ ಅಂತರ ಕಾಡ್ ಕಾದುಕೊಂಡಿರುವಂಥದ್ದು T M C. T M C ವಿಪಕ್ಷಗಳ ಜೊತೆ ಸೇರಿಕೊಳ್ಳಿಲ್ಲ, ಹೇಳಿಕೆಗಳನ್ನು ಕೊಡಲಿಲ್ಲ. ಸಭಾತ್ಯಾಗದಲ್ಲಿ ನಾವು ನಿಮ್ಮ ಜೊತೆ ಎಲ್ಲ, ನಮ್ಮ ಪಾಡಿಗೆ ನಾವು ಬೇರೆ ವಿಷಯದ ಕುರಿತು ಅವರ ವಿರುದ್ಧ ಹೋರಾಟ ಮಾಡ್ತೀವಿ ಸರ್ಕಾರದ ವಿರುದ್ಧ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಮಲ್ಲಿಕಾರ್ಜುನ ಮುತ್ಯ ವಿಪಕ್ಷಗಳ ಇಂಡಿಯಾ ಅಲಯನ್ಸ್ನ ಸಭೆ ಕರೆದಾಗ ಅದನ್ನು ಬೈಕಾಟ್ ಮಾಡ್ತಾರೆ. ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ಗುರುತಿಸ್ಕೋತೀವಿ, ಸಂಸತ್ನ ಅಧಿವೇಶನವನ್ನು ನಡೆಸ್ತೀವಿ ಅಂತ ಹಾಗಂತ ಬ್ಯಾನರ್ಜಿ ಹೇಳ್ತಾರೆ, ಕಲ್ಯಾಣ ಬ್ಯಾನರ್ಜಿ ಹೇಳ್ತಾರೆ. ಡೆರೆಕ್ ಒಬ್ರೈನ್ ಎಲ್ಲಿಯೂ ಗುರುತಿಸ್ಕೊಳ್ಳೋದಿಲ್ಲ. ಇಡೀ ಅವರ ಪಾಳೆಯ ಕಾಂಗ್ರೆಸ್ಸಿನ ಜೊತೆ ಗುರುತಿಸ್ಕೊಳ್ಳೋದಿಲ್ಲ, ವಿಪಕ್ಷಗಳ ಜೊತೆ ಗುರುತಿಸ್ಕೊಳ್ಳೋದಿಲ್ಲ, ತಮ್ಮ ಪಾಡಿಗೆ ತಾವು ಪ್ರತ್ಯೇಕವಾಗಿರ್ತಾರೆ. ನಾವು ಸಂಸತ್ತಿನ ಅಧಿವೇಶನದಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳ್ತಾರೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಇದಾದ ಮೇಲೆ ಮಮತಾ ಬೇಗಂ ಅವರು ಅಲ್ಲಿ ಕಲ್ಕತ್ತಾದಿಂದ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯವನ್ನು ತಡೆಗಟ್ಟಲಿಕ್ಕೆ NarendraModi ಅವರು ಕ್ರಮ ಕೈಗೊಳ್ಳಬೇಕು, ಯುನೈಟೆಡ್ ನೇಷನ್ಸ್ಗೆ ಮನವಿ ಮಾಡಿಕೊಳ್ಬೇಕು, ಯುನೈಟೆಡ್ ನೇಷನ್ಸಿಂದ ಶಾಂತಿ ಸೇನೆಯನ್ನ ಬಾಂಗ್ಲಾದೇಶದೊಳಗೆ ನುಗ್ಗಿಸಬೇಕು. ಏನ್ರಿ ಇದು, ಸೂರ್ಯ ಪಶ್ಚಿಮಕ್ಕೆ ಏನಾದರೂ ಹುಟ್ಟಿಬಿಟ್ನಾ ಅಂತ ನಂಗೆ ಆಶ್ಚರ್ಯ ಆಯಿತು. ಯಾವ ಹಿಂದೂಗಳನ್ನು ಕಂಡ್ರೆ ಇನ್ನಿಲ್ಲದ ಹಾಗೆ ನಂಜನ್ನ ಕಾರ್ತಾ ಇದ್ರು, ದ್ವೇಷವನ್ನ ಕಾರ್ತಾ ಇದ್ರು, ಯಾವ ಮುಸಲ್ಮಾನರ ತನ್ನ ಸ್ವಂತ ಸಂಬಂಧಿಗಳು ಅಂತ ಪರಿಭಾವಿಸಿದ್ರು, ಅಂಥ ಮಮತಾ ಬೇಗಂಗೆ ಇದ್ದಕ್ಕಿದ್ದ ಹಾಗೆ ಹಿಂದೂಗಳ ಬಗ್ಗೆ ಕಕುಲಾತಿ ಬಂದದ್ದು ಹೇಗೆ, ಅಂತಃಕರಣ ಬಂದದ್ದು ಹೇಗೆ, ಕರುಣೆ ಉಕ್ಕಿ ಹರಿದದ್ದು ಹೇಗೆ, ಆಶ್ಚರ್ಯ ಆಗ್ಬಿಡ್ತು ನನಗೆ. ಹೆಂಗೆ ಸಾಧ್ಯ ಇದು? ಏನಿರಬಹುದು ಕಾರಣ? ಈಕೆಯ ರಾಜಕಾರಣದ ಕೊನೆಯ ದಿನಗಳು ಅಂತ ಈ ರೀತಿ ಮಾಡ್ತಾ ಇದ್ದಾರಾ? ಈ ರೀತಿಯಾದಂಥ ಹಲವಾರು ಆಲೋಚನೆಗಳು. ಆದರೆ ನಡೆದಿರುವ ಬೆಳವಣಿಗೆಯನ್ನು ಗಮನಿಸಬೇಕು. ಯಾಕೆ ಮಮತಾ ಬೇಗಂ ಹೀಗೆ ಮಾಡಿದರು? ಒಬ್ಬ ರಾಜಕಾರಣಿ ಆಡುವ ಮಾತಿಗೂ ಆತನ ನಡೆಗೂ ನೇರವಾದ ಅರ್ಥವನ್ನು ತೆಗೆದುಕೊಳ್ಳಬಾರದು. ಇದರ ಹಿಂದಿರುವಂಥ ಲೆಕ್ಕಾಚಾರ ಏನಿದೆ ಅನ್ನುವುದನ್ನು ಅಧ್ಯಯನ ಮಾಡಬೇಕು, ಅಭ್ಯಸಿಸಬೇಕು. ಅದು ವಿಶ್ಲೇಷಣೆ. ನೀವು ಆರ್ಜಿಕರ್ ಮೆಡಿಕಲ್ ಕಾಲೇಜ್ ಗಲ ಗಲಾಟೆಯನ್ನು ನೋಡಿದ್ದೀರಿ.
ಈ ಗಲಾಟೆ ಯಾವ ಮಟ್ಟಿಗೆ ಹೊತ್ಕೊಂಡ್ಬಿಡ್ತು ಅಂತಂದರೆ, ಮಮತಾ ಬೇಗಂ ಅವರು ತಮಗೆ ತಾವೇ ರಾಜೀನಾಮೆ ಕೊಡುವ ಮಟ್ಟಿಗೆ ಸಂಪೂರ್ಣವಾಗಿ ಕುಸಿದು ಹೋಗಿದ್ರು. ಅವರ ಮನೋಬಲ ಕುಸಿದು ಹೋಗಿತ್ತು, ಆತ್ಮಸ್ಥೈರ್ಯ ಕುಸಿದು ಹೋಗಿತ್ತು. ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಶರಣಾಗಲಿಕ್ಕೆ ಸಿದ್ಧರಾಗಿದ್ದರು. ನಿಮಗೆ ಗೊತ್ತಿರೋ ವಿಚಾರ. ಅದಾದ ಮೇಲೆ ಹಲವಾರು ಬೆಳವಣಿಗೆಗಳಾಗ್ತವೆ. ಇದ್ದಕ್ಕಿದ್ದ ಹಾಗೆ N I A, D R D O ಭದ್ರತಾ ವ್ಯವಸ್ಥೆ ಭಾ ಇಡೀ ಪಶ್ಚಿಮ ಬಂಗಾಲದ ಮೇಲೆ ಇನ್ನಿಲ್ಲದ ಹಾಗೆ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ಹದಿನೈದು ಕಿಲೋಮೀಟರ್ ಇದ್ದಂಥ ಬಾರ್ಡ್ರನ್ನ ಐವತ್ತು ಕಿಲೋಮೀಟರ್ವರೆಗೂ ಎಳೆದದ್ದು ಅದು ಇನ್ನಿಲ್ಲದ ಹಾಗೆ ಪಹರೆಯನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ಈ ಮಧ್ಯೆ ಎರಡು ದೊಡ್ಡ ಬೆಳವಣಿಗೆ ಆಗ್ತವೆ. ಒಂದು, ಟಿ ಎಂ ಸಿ ಕಾರ್ಯಕರ್ತನ ಮನೆಯ ಒಳಗಡೆಯಿಂದ ಸುರಂಗದಲ್ಲಿ ಹೋದರೆ ಆ ಕಡೆ ಬಾಂಗ್ಲಾದೇಶಕ್ಕೆ ಹೋಗಿ ಸೇರಿಕೊಳ್ಳುವಂಥ ಒಂದು ವ್ಯವಸ್ಥೆ ಇದ್ದದ್ದು ಬೆಳಕಿಗೆ ಬರ್ತದೆ, ಒಂದನೇದ್ದು. ಎರಡನೇದ್ದು, ಇವರದೇ ಒಬ್ಬ ನಕ್ಸಲ್ಬಾಡಿ ವಂಚಕ ಲೀಡರು, ಆತನ ಮನೆಯಲ್ಲಿ ಒಂದು ವಸ್ತು ಸಿಗತ್ತೆ. ಅದಕ್ಕೆ ನ್ಯೂಕ್ಲಿಯರ್ ಕೆಮಿಕಲ್ ಕ್ಯಾಲಿಫೋರ್ನಿಯಂ ಅಂತ ಕರೀತಾರೆ. ಇದು rarest of the rare chemical, ಇದು ಕ್ಯಾಲಿಫೋರ್ನಿಯಂ ನ್ಯೂಕ್ಲಿಯರ್ ಕೆಮಿಕಲ್. ಇದರ ಬೆಲೆಯನ್ನು ನೀವು ಕೇಳಬೇಕು. ಒಂದು ಗ್ರಾಮ್ ನ್ಯೂಕ್ಲಿಯರ್ ಕ್ಯಾಲಿಫೋರ್ನಿಯಂಗೆ ಹದಿನೇಳು ಕೋಟಿ ರೂಪಾಯಿಗಳು. ಅಂಥ ಮಾರಕ ರಸಾಯನವನ್ನು ಈಕೆಯ ಕಾರ್ಯಕರ್ತ ಇಟ್ಕೊಂಡಿರ್ತಾನೆ. ಯಾವಾಗ ಈ ರೀತಿಯಾಗಿ ಭಾರತದ ತನಿಖಾ ಸಂಸ್ಥೆಗಳು ಒಂದರ ಹಿಂದೊಂದರಂತೆ ಒಂದರ ಹಿಂದೊಂದರಂತೆ ತನಿಖೆಯನ್ನು ಮಾಡಿ ಹಿಡಿಯಲಿಕ್ಕೆ ಶುರು ಮಾಡ್ತಾರೋ, ಮಮತಾ ಬೇಗಂ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು, ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಸಂದರ್ಭದಲ್ಲಿ ಅಲ್ಲಿಯ ಈಕೆಯ ನಿರ್ಣಾಯಕ ಮತದಾರರಾದಂಥ ಭದ್ರಲೋಕ್ನವರು ಈಕೆಯ ವಿರುದ್ಧ ಆಗಿದ್ದು, ಭದ್ರಲೋಕ್ನವರು ಬೀದಿಗಿಳಿತಾರೆ. ಇಳಿದು ಯಾವುದೇ ಕಾರಣಕ್ಕೂ ನಾವು ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ವೈದ್ಯರಿಗೆ ರಕ್ಷಣೆ ಇಲ್ಲದೆ ಇದ್ದರೆ ನಾಳೆ ನಮಗೂ ರಕ್ಷಣೆ ಇಲ್ಲ ಅಂತ ಅರ್ಥ, ನಾವು ಯಾವುದೇ ಕಾರಣಕ್ಕೂ ನಾವು ಮಮತಾ ಬೇಗಂ ಅವ್ರನ್ನ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಯಾವ ಮಮತಾ ಬೇಗಂ ಅವರ ರಾಜಕೀಯಕ್ಕೆ ಹವಿಸ್ಸು ಆಗಿ ನಿಂತಿದ್ರು ಅಂತ ಭದ್ರಲೋಕ್ ಸಂಪೂರ್ಣವಾಗಿ ಈಕೆ ವಿರುದ್ಧ ಆಗತ್ತೆ. ಈ ಮಧ್ಯೆ ಬಾಂಗ್ಲಾದಲ್ಲಿ ಗಣತಿ ಆಗತ್ತೆ. ಇದಕ್ಕಿಂತ ಮುಂಚೆ ಚುನಾವಣೆ ನಡೆದಾಗ ಇದೇ ಮಮತಾ ಬೇಗಂ ಬಾಂಗ್ಲಾದೇಶದಿಂದ ವಲಸೆ ಬರುವಂಥವರಿಗೆ ನಾನು ಆಶ್ರಯ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿರ್ತಾರೆ. ನೆನ್ಪಿಟ್ಕೊಳ್ಳಿ, ಮೊನ್ನೆ ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಂಥದೊಂದು ಮಾತನ್ನು ಹೇಳುವ ಮೂಲಕ ಭಾರತದ ಸಾರ್ವಭೌಮತೆಗೆ, ಭಾರತದ ಸಂವಿಧಾನಕ್ಕೆ ತದ್ವಿರುದ್ಧವಾದಂಥ ಧೋರಣೆಯನ್ನು ಕೈಗೊಂಡಿರ್ತಾರೆ. ಆದರೆ ಈಗ ಅದೇ ಬಾಂಗ್ಲಾದೇಶದ ಅಕ್ರಮ ವಲಸಿಗರ ವಿರುದ್ಧ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿರುವಂಥ ಜಿಹಾದಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನರೇಂದ್ರ ಮೋದಿ ಅವರನ್ನ ಕೇಳ್ಕೊತಾರೆ, ಮನವಿಯನ್ನು ಮಾಡ್ತಾರೆ. ಕಾರಣ ಏನು? ಕಾರಣ ಏನು ಅಂತಂದರೆ, ಪಶ್ಚಿಮ ಬಂಗಾಲದಲ್ಲಿ ಮತ್ತು ತ್ರಿಪುರಾದಲ್ಲಿ ಇಡೀ ಹಿಂದೂ ಸಮಾಜ ಏನಿದೆ ಅದು ಬಾಂಗ್ಲಾದೇಶಿ ಅಕ್ರಮ ವಲಸಿಗರ ವಿರುದ್ಧ ಧ್ವನಿಯನ್ನು ಎತ್ತಲಿಕ್ಕೆ ಶುರು ಮಾಡಿದೆ. ಬಾಂಗ್ಲಾದೇಶಿಯರು ಈ ವೈದ್ಯಕೀಯ ಚಿಕಿತ್ಸೆಗಾಗಿ ಬರಬೇಕಾಗಿದ್ದು ಅಗೇನ್ ಮತ್ತೆ ಪಶ್ಚಿಮ ಬಂಗಾಳಕ್ಕೆ ಬರಬೇಕು, ತ್ರಿಪುರಾಗೆ ಬರಬೇಕು. ಪಶ್ಚಿಮ ಬಂಗಾಳಕ್ಕೆ ಬರೋದೇ ಜಾಸ್ತಿ. ಪಶ್ಚಿಮ ಬಂಗಾಳದ ಹೆಸರಾಂತ ಆಸ್ಪತ್ರೆಗಳೆಲ್ಲ ಕಲ್ಕತ್ತಾದಲ್ಲಿ ಸ್ಪಷ್ಟವಾಗಿ ತಮ್ಮ ಧೋರಣೆಯನ್ನು ಪ್ರಕಟಿಸಿದ್ದಾವೆ. ಏನಂತ, ನಾವು ಬಾಂಗ್ಲಾದೇಶಿಗಳ ಯಾರಿಗೂ ನಾವು ಟ್ರೀಟ್ಮೆಂಟ್ ಕೊಡೋದಿಲ್ಲ, ಅಕ್ರಮ ಅಲ್ಲ, ಸಕ್ರಮವಾಗಿ ಬಾಂಗ್ಲಾದೇಶಿಗಳು ಬಂದರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಇಲ್ಲ, ಇದರಿಂದ ನಮಗೆ ಆರ್ಥಿಕವಾಗಿ ನಷ್ಟ ಆದರೂ ನಮಗೇನು ಬೇಜಾರಿಲ್ಲ ಅಂತ ಬಹಿರಂಗವಾಗಿ ಸಾರ್ತವೆ. ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕೋತವೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತವೆ. ಹೀಗೆ ಹಾಕೋದಲ್ಲದೆ ಕರೆಯನ್ನು ಕೊಡ್ತವೆ, ನಾವು ಈ ರೀತಿಯಾಗಿ ಆಡಳಿತ ಮಂಡಳಿ ತೀರ್ಮಾನ ಮಾಡಿದ್ದೇವೆ, ದಯವಿಟ್ಟು ನಿಮ್ಮ ನಿಮ್ಮ ಆಸ್ಪತ್ರೆಗಳಲ್ಲೂ ಕೂಡ ಈ ಬಾಂಗ್ಲಾದೇಶಿಗಳನ್ನು ಸೇರ ಸೇರಿಸಬೇಡಿ, ಏಕೆಂದರೆ ನಮ್ಮ ಹಿಂದೂಗಳಿಗೆ ಅವರು ಮಾರಣಾಂತಿಕವಾದಂಥ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಈ ಮಧ್ಯೆ ತ್ರಿಪುರಾದ ಹೋಟೆಲ್ಗಳೆಲ್ಲ ನಮ್ಮ ಹೋಟೆಲ್ನಲ್ಲಿ ಬಾಂಗ್ಲಾದೇಶಿಗಳಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ಗಳನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ. ಮಮತಾ ಬೇಗಂ ದಡ್ಡಿ ಅಲ್ಲ, ಮೂರ್ಖಳಂತೂ ಅಲ್ವೇ ಅಲ್ಲ. ಹಿಂಸಾ ರಾಜಕಾರಣದ ಮೂಲಕವೇ ತನ್ನ ಬದುಕನ್ನು ಪಶ್ಚಿಮ ಬಂಗಾಳದಲ್ಲಿ ಕಟ್ಕೊಂಡವರು. ಅದರ ವಿರುದ್ಧ ಧ್ವನಿಯನ್ನೆತ್ತಿ ಕಮ್ಯುನಿಸ್ಟರನ್ನು ಕೆಳಗಿಳಿಸಬೇಕು ಅಂತ ಹಿಂಸಾ ರಾಜಕಾರಣವನ್ನೇ ಮುಂದುವರ್ಸ್ಕೊಂಡು ಬಂದಂಥವರು ಈಗ ಹಿಂಸಾ ರಾಜಕಾರಣದ ವಿರುದ್ಧ ಧ್ವನಿಯನ್ನೆತ್ತಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಸ್ವತಃ ಸೋದರಳಿಯ ಅಭಿಷೇಕ್ ಬ್ಯಾನರ್ಜಿ ಈಕೆಯ ವಿರುದ್ಧ ಗುಂಪನ್ನು ಕಟ್ತಾ ಇದ್ದಾರೆ. ಆ ಕಡೆ ಹೊರಗಡೆ ಈಕೆಯ ನಂಬಿಕಸ್ಥ ಮುಸಲ್ಮಾನರು ಯಾರಿದ್ದಾರೆ, ಈಕೆಯ ವೋಟ್ ಬ್ಯಾಂಕ್, ಅವ್ರು ಹೇಳ್ತಾರೆ ನಮ್ಮ ಅರ್ಧ ರೇಟಿಗೆ ಅಕ್ರಮ ಬಾ ಬಾಂಗ್ಲಾ ಮತ್ತು ಮೈನ್ಮಾರ್ನಿಂದ ಬಂದವರು, ಬಾಂಗ್ಲಾದಿಂದ ಬಂದವರು ಎಲ್ಲರೂ ನಮ್ಮ ರೇಟಿಗೆ ಅರ್ಧ ರೇಟಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ನಮಗಿಲ್ಲಿ ಆಸ್ಪದವಿರಲಾರ್ದಾಗಿದೆ, ನಾವು ಎಂಟುನೂರು ರೂಪಾಯಿ ಕೂಲಿ ತೊಗೊಂಡ್ರೆ ಅವ್ರು ಮುನ್ನೂರು ನಾನ್ನೂರು ರೂಪಾಯಿನಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಹೊಟ್ಟೆಗೆ ಹೊಡಿತಾ ಇದ್ದಾರೆ ಅವರು, ಅವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅಂತ ಸ್ವತಃ ಪಶ್ಚಿಮ ಬಂಗಾಳದ ಮುಸಲ್ಮಾನರು ಅವರ ವಿರುದ್ಧ, ರೋಹಿಂಗ್ಯಾಗಳ ವಿರುದ್ಧ, ಬಾಂಗ್ಲಾದೇಶಿ ಅಕ್ರಮ ವಲಸಿಗರ ವಿರುದ್ಧ ಧ್ವನಿಯನ್ನೆತ್ತಾರೆ. ಮುಸಲ್ಮಾನರೇ ಇದರ ಬಗ್ಗೆ ಅಸಹನೆಯನ್ನು ವ್ಯಕ್ತಪಡಿಸಿದಾಗ ಅನಿವಾರ್ಯವಾಗಿ ಮಮತಾ ಬೇಗಂ ಇದರ ಕುರಿತಾಗಿ ಮಾತನಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಒಂದು ಕಡೆ ಭದ್ರಲೋಕ್ ವಿರುದ್ಧ ಆಗಿದೆ, ಎರಡನೇದ್ದು ಜನರ ನಾಡಿ ಮಿಡಿತ ತನ್ನ ವಿರುದ್ಧ ಹೇಳ್ತಾ ಇರೋದು ಸ್ಪಷ್ಟವಾಗಿ ಮಮತಾ ಬೇಗಂ ಗೊತ್ತಾಗ್ತಾ ಇದೆ. ಮೂರನೇದ್ದು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಲಿಕ್ಕೆ ಮನೆಯಲ್ಲಿಯೇ ಅಭಿಷೇಕ್ ಬ್ಯಾನರ್ಜಿ ಸಂಚು ಮಾಡ್ಕೊಂಡು ಕೂತಿದ್ದಾನೆ. ನಿಮ್ಗೆ ಗೊತ್ತಿರಬೇಕು, ಒಂದ್ ದಿವಸ ಇದ್ದಕ್ಕಿದ್ದ ಹಾಗೆ ಮುಗ್ಗರಿಸ್ಬಿಡ್ತಾರೆ ಮನೆಯಲ್ಲಿ ಈ ರೀತಿಯಾಗಿ. ಮಮತಾ ಬೇಗಂ ಯಾರು ತಳ್ಳಿದ್ರು ಇಲ್ಲಿವರೆಗೂ ಚಿದಂಬರ ರಹಸ್ಯವಾಗಿ ಉಳಿದಿದೆ. ಮಮತಾ ಬೇಗಂ ಜೊತೆ ಅಭಿಷೇಕ್ ಬ್ಯಾನರ್ಜಿಯ ಸಂಬಂಧಗಳು ಹೇಗಿದಾವಂತ ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಕ್ಕಪಕ್ಕದಲ್ಲಿ ಕುತ್ಕೊಳ್ಳಾರದಂಥ ಸ್ಥಿತಿಯಲ್ಲಿ ಅವರಿದ್ದಾರೆ. ಮೊನ್ನೆ ಯಾರು ಅಭಿಷೇಕ್ ಬ್ಯಾನರ್ಜಿ ನಮ್ಮ ಮುಂದಿನ ನಾಯಕ ಅಂತ ಭಾಷಣ ಮಾಡಿದ್ದನೋ ಅಂತ ಮುಖಂಡನನ್ನ ಪಕ್ಷದಿಂದ ಕಿತ್ತೊಗೆಯ ಕೆಲಸ ಮಾಡಿದ್ದಾರೆ ಮಮತಾ ಬೇಗಂ. ತನ್ನ ಆಧಿಪತ್ಯವನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತೆ ವಾಪಸ್ ಈಕೆ ಹಿಂದೂಗಳ ಕಾಲು ಹಿಡಿಯುವಂಥ ಹೀನ ಕೆಲಸಕ್ಕೆ ಕೊನೆಗೆ ಇಳಿದಿದ್ದಾರೆ. ಹೀನ ಅಂತ ಯಾಕೆ ಹೇಳಿದೆ ಅಂತಂದರೆ, ಹಿಂದೂಗಳ ಕಾಲು ಹಿಡಿಯುವಂಥ ಕೃತ್ಯಕ್ಕೆ ಮಮತಾ ಬೇಗಂ ಇಳಿದಿದ್ದಾರೆ. ಈಗ ಇದನ್ನು ಅಂತಃಕರಣ ಅಂತೋ ಅಥವಾ ಕಳಕಳಿ ಅಂತನೋ ಕಾಳಜಿ ಅಂತನೋ ಕಕ್ಕುಲತೆ ಅಂತನೋ ಎಂದೂ ಪರಿಭಾವಿಸಬಾರದು. ಏಕೆಂದರೆ ಎಂದೂ ಕೂಡ ಮಮತಾ ಬೇಗಂ ಕರುಣಾಮಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನಗಿರುವಂಥ ಮಾಹಿತಿಯ ಪ್ರಕಾರ ಸಮರ್ಪಿಸಿದಂಥ ಈ ಸಂಚಿಕೆ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.